ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ? ಕೇಳ್ತಾ ಇದ್ರಿ ತುಂಬ ದಿನದಿಂದ, ಅಕ್ಕ ವ್ಲಾಗ್ ಮಾಡಿ, ಕ್ಯಾಮ್ರಾ ಮುಂದೆ ಬಂದು ವೀಡಿಯೋ ಮಾಡಿ ಅಂತೇಳಿ. ವಿಡಿಯೋಸ್ ಏನೋ ಹಾಕ್ತಾ ಇದ್ದೀನಿ, ವಾರಕ್ಕೆ ಒಂದೆರಡು ವೀಡಿಯೋ ಆದರೂ ಹಾಕಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ಆದರೆ ಕ್ಯಾಮ್ರಾ ಮುಂದೆ ಬಂದು ವೀಡಿಯೋ ಮಾಡ್ತಾ ಇಲ್ಲ. ಸುಮಾರು ಜನ ಕಮೆಂಟನ್ನು ಮಾಡಿದ್ರಿ, ಲೈವ್ ಮಾಡಿ ತುಂಬ ದಿನ ಆಯಿತು ಅಂತೇಳಿ. ನೀವೆಲ್ಲ ನನ್ನನ್ನು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರೋ ವ್ಲಾಗ್ಸಲ್ಲೆಲ್ಲ, ನಾನು ಕೂಡ ಅಷ್ಟೇ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ನನ್ನ ಮಗ ಕೂಡ ಒಂದು ಹೋಮ್ ರೆಮಿಡಿ ವಿಡಿಯೋ ಮಾಡಬೇಕಾದ್ರೆ ಹೇಳ್ದ, ವ್ಲಾಗ್ಸ್ ಮಾಡು ಮಮ್ಮಿ, ಯಾಕೆ ಮಾಡ್ತಾ ಇಲ್ಲ ನೀನು ಅಂತ ಹೇಳ್ದ. ಸೊ ಹೀಗೆ ಸುಮಾರು ಜನ ಕೇಳ್ತಾ ಇರ್ತೀರ. ಸೊ ನನಗೂ ಕೂಡ ಆಸೆ ವ್ಲಾಗ್ಸನ್ನು ಮಾಡಬೇಕು, ಪ್ರತಿದಿನ ಒಂದು ರೊಟೀನನ್ನು, ಪಾಸಿಟಿವ್ ಆಗಿರುವಂಥ ರೊಟೀನನ್ನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೋಬೇಕು ಅಂತೇಳಿ. ಬಟ್ ಆದರೆ ನಾನೇ ಒಂದು ಗ್ಯಾಪನ್ನು ತೊಗೊಂಡೆ. ಲಾಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೆ ನಾನು, ಅಂದರೆ ಈ ಟಿಪ್ಸ್ ವೀಡಿಯೋಗಳೆಲ್ಲ ಬರೋದಕ್ಕಿಂತ ಮೊದಲು. ಇನ್ನೇನು ಈ ಫೆಬ್ರವರಿ ಬಂದರೆ ಒಂದು ವರ್ಷ ಆಗುತ್ತೆ ನಮ್ಮ ತಂದೆಯನ್ನು ಕಳ್ಕೊಂಡು. ಸೊ ಎಲ್ಲೋ ಒಂದು ಕಡೆ ನನಗೆ ಒಂದು ಹೌದು ನನಗೊಂದು ಟೈಮ್ ಬೇಕು ಅಂತೇಳಿ ಅನಿಸಿತ್ತು, ಅದಕ್ಕೋಸ್ಕರ ಗ್ಯಾಪ್ ತೊಗೊಂಡೆ. ಎಲ್ಲೂ ಕೂಡ ವ್ಲಾಗ್ಸ್ ಮಾಡಲೇಬಾರ್ದು ಆ ಥರ ಎಲ್ಲ ಏನಿಲ್ಲ. ಬಟ್ ಇವತ್ತು ನಾನು ವೀಡಿಯೋ ಮಾಡೋದಕ್ಕೆ ರೀಸನ್ನು, ಕುಗ್ಗಿರೋ ಅಂಥ ಹೆಣ್ಮಕ್ಳಿಗೆ, ಯಾರೆಲ್ಲ ಡಿಮೋಟಿವ್ ಆಗಿದ್ದೀರಾ, ನಿಮ್ಮ ಲೈಫಲ್ಲಿ ಏನೋ ಪರ್ಸ್ನಲಿ ಪರ್ಸ್ನಲ್ ಲೈಫಲ್ಲಿ ಏನೋ ತೊಂದರೆ ಬಂದಿದೆ, ಏನೋ ಕಷ್ಟ ಅನುಭವಿಸ್ತಾ ಇದ್ದೀರಾ, ಅಥವಾ ನಾನು ಸಂಪಾದನೆ ಮಾಡಬೇಕು ಅಂತೇಳಿ ಯಾ ಎಲ್ಲ ಹೆಣ್ಮಕ್ಳಿಗೂ ಕೂಡ, ಪ್ರತಿಯೊಬ್ಬರಿಗೂ, ಪ್ರತಿ ಗೃಹಿಣಿಗೂ ಕೂಡ ಇರುತ್ತೆ, ತಂದು ಅಂತ ಒಂದು ಆದಾಯ ಇರಬೇಕು, ನಂದು ಅಂತ ಒಂದು ಇನ್ಕಮ್ ಇರಬೇಕು, ಸಂಪಾದನೆ ಇರಬೇಕು ಅಂತೇಳಿ. ಬಟ್ ಎಲ್ಲೊಂದು ಕಡೆ ಹೆಲ್ತ್ ರೀಸನ್ನು ನಮಗೆ ಆ ಥರ ಹೆಲ್ತ್ ಇಶ್ಯೂಸ್ ಇದೆ, ಈ ಥರ ಹೆಲ್ತ್ ಇಶ್ಯೂಸ್ ಇದೆ, ಈ ಥರ ಎಲ್ಲ ಸಾಕಷ್ಟು ಕಾರಣಗಳು ಕೂಡ ಇರುತ್ತೆ. ಅದೇನೇ ಇದ್ದರೂ ಎಲ್ಲವನ್ನು ಮೆಟ್ಟು ನಿಂತು ಇವತ್ತು ಒಂದು ರೂಪಾಯಿ ಸಂಪಾದನೆ ಮಾಡಬೇಕು, ಒಂದು ರೂಪಾಯಿಗೂ ಕೂಡ ನಾವು ವ್ಯಾಲ್ಯೂ ಕೊಡಬೇಕು. ಒಂದು ರೂಪಾಯಿ ಸಂಪಾದನೆ ಮಾಡಬೇಕು ಅಂತೇಳಿ ಶುರು ಮಾಡಿದ್ರೆ ಅದೇ ನಾಳೆ ದಿನ ಹತ್ತು ರೂಪಾಯಿ ಸಂಪಾದನೆ ಮಾಡೋ ಹಾಗೆ ನಿಮ್ಮಲ್ಲಿ ಒಂದು ಮೋಟಿವೇಶನ್ ಬರುತ್ತೆ. ಹತ್ತು ರೂಪಾಯಿ ನೂರು ರೂಪಾಯಿ ಸಂಪಾದನೆ ಮಾಡೋ ಹಾಗೆ ಅವಕಾಶಗಳು ಬರ್ತಾ ಹೋಗ್ತು ಹೋಗುತ್ತೆ. ಆ ನೂರು ರೂಪಾಯಿ ಸಂಪಾದನೆ ಮಾಡೋದೇ ನಿಮಗೆ ಮುಂದಕ್ಕೆ ಫ್ಯೂಚರಲ್ಲಿ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಹಾಗೆ ಸಾವಿರದಿಂದ ಲಕ್ಷದವರೆಗೂ ಕೂಡ ಆಗುತ್ತೆ. ಮನಸ್ಸಿದ್ದಂತ ಮಹಾದೇವ ಅಂತಾರೆ. ಒಳ್ಳೆ ರೀತಿ ಮನಸ್ಸನ್ನು ಮಾಡಬೇಕು, ಪ್ರಯತ್ನವನ್ನು ಮಾಡಬೇಕು. ಕೇವಲ ಸಂಪಾದನೆ ಒಂದೇ ಅಂತಲ್ಲ, ಸಾಕಷ್ಟು ವಿಷಯಗಳು, ವಿಚಾರಗಳು ಅಂತ ಇರುತ್ತೆ. ಎಲ್ಲೂ ಕೂಡ ಕುಗ್ಗೋದಕ್ಕೆ ಹೋಗಬೇಡಿ. ನನ್ನ ಚಾನಲಲ್ಲಿ ನಾನು ಓಪನ್ ಆಗಿ ಹೇಳಿದ್ದೀನಿ, ನನಗೆ ಯಾವ ಥರ ಹೆಲ್ತ್ ಇಶ್ಯೂಸ್ ಇತ್ತು, ಎಷ್ಟು ಚಾಲೆಂಜಿಂಗ್ ಆಗಿ ತೊಗೊಂಡೆ, ಮತ್ತು ನನಗೆ ಈ ಸಲ ಕುಗ್ದಾಗ ಯಾರು ನನಗೆ ಸ್ಟ್ರೆಂತ್ ಆಗಿ ನಿಂತರು, ಅವರಿಂದ ನಾನಿವತ್ತು ಇಲ್ಲಿವರೆಗೂ ಬಂದಿದ್ದೀನಿ. ಇವತ್ತಿಗೂ ಕೂಡ ಅಷ್ಟೇ, ಅವತ್ತು ನನಗೆ ಯಾರು ನಾನು ಕೆಳಗೆ ಬಿದ್ದಾಗ ಕೈ ಹಿಡಿದು ಮೇಲೆತ್ತಿದ್ರು ಅವರೇ ನನ್ನನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಕೊಟ್ಟಿರೋಂಥ ಒಂದು ವಿದ್ಯೆ, ಶಕ್ತಿ ಇರ್ಬೋದು, ಪ್ರತಿಯೊಂದು ನನ್ನ ಲೈಫನ್ನು ನಾನು ನೋಡೋ ದೃಷ್ಟಿಕೋನ ಆಗಿರ್ಬೋದು, ಎಲ್ಲದರಿಂದ ನನ್ನನ್ನು ಮುಂದೆ ಒಂದೊಂದೇ ಹಂತವನ್ನು ಹತ್ಕೊಂಡು ಮೇಲೋಗೋದಕ್ಕೆ ನಂಗೆ ಸಪೋರ್ಟ್ ಮಾಡ್ತಿದೆ. ನನಗೆ ತುಂಬ ಸ್ಟ್ರೆಂತ್ ಆದರು ಕೆಳಗೆ ಬಿದ್ದಂಥ ಟೈಮಲ್ಲಿ ಶೂನ್ಯ, ಫುಲ್ ಇಲ್ಲ ಮುಗೀತಿನ್ನ ಲೈಫ್ ಮುಗ್ದೋಯ್ತು ಅನ್ನೋ ಥರ ನಾನು ಕೆಳಗೆ ಬಿದ್ದಿದ್ದಿದ್ದು ಎರಡು ವರ್ಷದ ಮೇಲಾಯಿತು. ಸೊ ಇಲ್ಲ ಇನ್ನು ಮುಗೀತು, ಇನ್ನು ನನಗೆ ಸ್ಟ್ರೆಂತಾಗಿ ನಿಲ್ಲೋದಕ್ಕೆ ಲೈಫಲ್ಲಿ ಏನಿಲ್ಲ ಅಂತ ಅಂದ್ಕೊಂಡಾಗ ನನಗೆ ರಜನಿ ಅರವಿಂದ್ ಗುರುಗಳು ತುಂಬ ಸಪೋರ್ಟಿವ್ ಆಗಿ ನನ್ನ ಲೈಫಲ್ಲಿ ಗೊತ್ತಿಲ್ಲ ಅದು ಹಿಂಗೆ ಒಂದು ಮಿರಾಕಲ್ ಅಂತ ಹೇಳ್ಬೋದು. ಅವ್ರು ಬಂದು ನನಗೆ ಒಂದು ವಿದ್ಯೆಯನ್ನು ಕೊಟ್ಟು ನಾನು ಮೆಡಿಟೇಷನ್ ಎಲ್ಲ ಮಾಡೋಕ್ಕೆ ಶುರು ಮಾಡಿ ಆಮೇಲೆ ಹೋಗ್ತಾ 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 ಒಂದಷ್ಟು ಬದಲಾವಣೆಗಳು, ಜೀವನವನ್ನು ನೋಡುವಂಥ ದೃಷ್ಟಿಕೋನ ಎಲ್ಲ ಕೂಡ ಮಾನಸಿಕ ಕಾಯಿಲೆ ವಿರುದ್ಧ ಹೋರಾಡೋದ್ರಿಂದ ಹಿಡಿದು ಇವತ್ತಿನವರೆಗೂ ನಾನು ಸ್ಟ್ರಾಂಗಾಗಿ ನಿಲ್ಲೋದಕ್ಕೆ. ಯಾಕಂದರೆ ನನಗೆ ಯಾವುದೋ ಒಂದು ಟಿ ವಿ ನ್ಯೂಸಲ್ಲಿ ನನಗೆ ಯಾರೋ ಒಬ್ಬರು ತೀರ್ಕೊಂಡಿದ್ದಾರೆ ಅಂತ ಒಂದು ನ್ಯೂಸ್ ನೋಡಿಬಿಟ್ರೆ ಆ್ಯಂಗ್ಸೈಟಿ ಶುರು ಆಗ್ತಾ ಇತ್ತು ನನಗೆ. ಅಷ್ಟು ಮಾನಸಿಕ ಆರೋಗ್ಯನ ನಂದು ಕೆಟ್ಟಿತ್ತು. ಅಂಥದ್ರಲ್ಲಿ ಇವತ್ತು ನಾನು ನಮ್ಮ ಫಾದರ್ನ ಕಳ್ಕೊಂಡು ಒಂದು ವರ್ಷ ಆಗ್ತಿದೆ, ನೆನ್ಸ್ಕೊಳ್ಳಲ್ವಾ ನೋಡಿ. ಸಾವಿನ ಮನೆ ಬಗ್ಗೆ ಯಾವತ್ತೂ ಕೂಡ ಯಾರು ಕೂಡ ಮಾತಾಡೋಕೆ ಹೋಗ್ಬೇಡಿ, ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ಅವ್ರು ಟ್ರಿಪ್ಗೆ ಹೋಗ್ಬೋದು, ಅವ್ರ ಮೂವೀಸ್ಗೆ ಹೋಗ್ಬೋದು, ಅವ್ರು ಏನೇನೋ ಪ್ರಯತ್ನ ಮಾಡ್ತಿರ್ತಾರೆ ಆ ನೋವಿಂದ ಹೊರಗೆ ಬರೋದಕ್ಕೆ. ಬಟ್ ಒಳಗಡೆ ಯಾರು ಇಲ್ದಾಗ ಆ ಮನೆ ಪ್ರತಿ ಒಬ್ಬೊಬ್ಬರು ಎಷ್ಟು ಫೀಲ್ ಮಾಡ್ತಾರೆ ಅಂದರೆ ಅದು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಯಾವತ್ತೂ ಕೂಡ ಅವ್ರ ಫ್ಯಾಮಿಲಿಯವ್ರನ್ನ ಅವ್ರು ಕಳ್ಕೊಂಡಿರ್ತಾರೆ, ಆ ನೋವೇನು ಅಂತ ಅವ್ರಿಗೆ ಗೊತ್ತಿರುತ್ತೆ. ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ. ಈಗ ರೀಸೆಂಟಾಗಿ ಟ್ವೆಂಟಿ ಏಯ್ತ್ ಯೋಹಿತನ ಬರ್ತಡೇ ಆಯಿತು. ಅವತ್ತಿಷ್ಟು ನಾನು ಹತ್ತಿದ್ದೀನೋ ಬೇಜಾರು ಮಾಡ್ಕೊಂಡಿದ್ದೀನೋ, ಯಾಕಂದರೆ ನಮ್ಮಪ್ಪ ಇದ್ದರೆ ಆ ಪ್ರೀತಿ ಆ ಕೇರಿಂಗು ಅದು ಯಾರು ಕೂಡ ಕೊಡೋಕ್ಕೆ ಕೊಡೋಕ್ಕಾಗಲ್ಲ. ತಾಯಿಯಾಗಿ ತಾಯಿ ಪ್ರೀತಿ ಕೊಡ್ತಾ ಇದ್ದೀನಿ, ತಂದೆಯಾಗಿ ತಂದೆ ಪ್ರೀತಿ ಕೊಡ್ತಾರೆ, ಬಟ್ ತಾತನಾಗಿ ಆ ಸ್ಪೆಷಲ್ ಪ್ರೀತಿ ನನ್ನ ಮಕ್ಕಳಿಗೆ ಅದು ತಾತನಿಂದನೇ ಸಿಗ್ತಾ ಇದ್ದಿದ್ದು. ಸೊ ಎಲ್ಲೋ ಒಂದು ಕಡೆ ಫೀಲ್ ಆಗುತ್ತೆ, ನಾವು ಆ ಟೈಮಲ್ಲಿ ಅಳ್ತೀವಿ, ಕುಗ್ತೀವಿ. ಬಟ್ ಇನ್ನೂ ಒಂದು ಇನ್ನೂ ಒಂದಷ್ಟು ಅನುಭವಗಳಾಯಿತು. ನಮ್ಮ ತಂದೆ ಹೋದ್ಮೇಲೆ ಒಬ್ಬರು ನಮ್ಮಿಂದ ದೂರ ಹೋಗ್ಬಿಡ್ತಾರೆ ಅನ್ನೋ ಕಂಪ್ಲೀಟಾಗಿ ಒನ್ ಅವ್ರು ನಮ್ಮಿಂದ ದೂರ ಹೋಗ್ತಾರೆ, ಖಂಡಿತ ಫಿಸಿಕಲಿ ಹೋಗ್ತಾರೆ. ಬಟ್ ಆದರೆ ಬೇರೆ ರೀತಿಯ ಅನುಭವಗಳನ್ನು ಕೂಡ ನನಗೆ ಅನುಭವ ಆಯಿತು ಬೇರೆ ರೀತಿಯಲ್ಲೂ. ನಮ್ಮ ತಂದೆ ವಿಚಾರವಾಗಿ ಅವ್ರು ಹೋದ್ಮೇಲೆ ಅದನ್ನೆಲ್ಲ ನಮಗೆ ಎಕ್ಸ್ಪೀರಿಯನ್ಸ್ ಆದಾಗಲೇ ನಾವು ಬಿಲೀವ್ ಮಾಡೋದು. ಹೀಗೂ ಉಂಟಾ ಹೀಗೂ ಇರುತ್ತಾ ಅಂತ ಹೇಳಿ ಬೇರೆಯವ್ರು ಹೇಳಿದ್ರೆ ಇದೆಲ್ಲ ಸತ್ಯನಾ ಅಂತ ಅನಿಸುತ್ತೆ. ಬಟ್ ನಂಗೆ ನಮ್ಮ ತಂದೆ ಹೋದ್ಮೇಲೂ ಕೆಲವೊಂದು ವಿಚಾರಗಳಲ್ಲಿ ತುಂಬ ಅನುಭವ ಆಯಿತು. ಮೇ ಬಿ ಈ ಸ್ಪಿರಿಚುವಲ್ ಲೈಫಲ್ಲಿರೋದಕ್ಕೆ ಗುರುಗಳ ಆಶೀರ್ವಾದದಿಂದ ಅವ್ರ ಹತ್ರ ಸಾಕಷ್ಟು ವಿದ್ಯೆಗಳನ್ನ ಕಲ್ತಿರೋದ್ರಿಂದ ನನಗೆ ತುಂಬ ಸ್ಟ್ರಾಂಗಾಗಿ ನನ್ನ ತಂದೆ ಸಾವನ್ನು ನಾನು ಸ್ಟ್ರಾಂಗಾಗಿ ತೊಗೊಂಡು ನನಗೆ ಲೈಫನ್ನು ನಾರ್ಮಲಾಗಿ ಲೀಡ್ ಮಾಡೋದಕ್ಕೆ ಸಪೋರ್ಟ್ ಆಯಿತು. ಇವತ್ತು ನನಗೇನಾದ್ರು ನಿಜವಾಗ್ಲೂ ಅವರು ಸಿಕ್ಕಿಲ್ಲ ಅಂದಿದ್ರೆ ಅದೇನು ಆಗೋಗ್ಬಿಡ್ತಾ ಇದ್ನೋ ನಾನು ಅಂತೇಳಿ ಕೆಲವೊಮ್ಮೆ ನನಗೆ ತುಂಬ, ಕೆಲವೊಮ್ಮೆ ಅಂತಲ್ಲ, ನಾನು ತುಂಬ ಸಲ ನಾನು ಅಂದ್ಕೊಳ್ತಾ ಇರ್ತೀನಿ. ಕೆಲವರು ಬರ್ತಾರೆ ನಮಗೆ ಮೆಂಟಲಿ ನಿಮ್ಮ ಥರನೇ ಪ್ರಾಬ್ಲಮ್ ಇದೆ, ನಮ್ಗೆ ಅವ್ರ ಹತ್ರ ಕ್ಲಾಸ್ ಬೇಕು ಅಂತ ಕೇಳ್ತಾರೆ. ಬಟ್ ಆದರೆ ತುಂಬಾ ಅವ್ರಿಗೆ ಆ್ಯಂಗ್ಸೈಟಿ ಇರುತ್ತೆ, ತುಂಬಾ ಜಾಸ್ತಿ ಅತಿರೇಕಕ್ಕೆ ಹೋಗಿರುತ್ತೆ, ಫ್ಯಾಮಿಲಿ ಸಪೋರ್ಟ್ ಬೇಕು ಅಂಥವ್ರಿಗೆ. ಇವತ್ತು ನನಗೂ ಅಷ್ಟೇ, ನಮ್ಮ ನಮಗೆ ಗುರುಗಳು ಕ್ಲಾಸ್ ಕೊಡಬೇಕಾದ್ರೆ ನಮ್ಮ ಫ್ಯಾಮಿಲಿಯವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾವು ಇಡೀ ಫ್ಯಾಮಿಲಿ ಅವ್ರ ಹತ್ರ ನಾವು ಕ್ಲಾಸನ್ನು ಕಲ್ತಿದ್ದೀವಿ ಅಂದರೆ ಪ್ರತಿಯೊಬ್ಬರು ನಾವು ಅವರಿಗೆ ಸ್ಟೂಡೆಂಟ್ಸ್ ಇದ್ದೀವಿ, ಮಕ್ಕಳಿಂದ ಹಿಡಿದು ಯೋಹಿತನಿಂದ ಹಿಡಿದು. ಸೊ ನಾವೆಲ್ಲ ಬ್ಲೆಸ್ಡ್ ಅಂತ ಹೇಳ್ಬೋದು.
ಮತ್ತು ಯಾರಾದರೂ ನಿಮ್ಮ ಲೈಫಲ್ಲಿ ನಿಮ್ಮನ್ನು ದ್ವೇಷ ಮಾಡ್ತಾ ಇದ್ದರೆ ನೀವು ರಿಟರ್ನ್ ಅವ್ರನ್ನ ಅವರನ್ನು ದ್ವೇಷ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಗೊತ್ತಾ? ದ್ವೇಷ ಅನ್ನೋದು ಎಷ್ಟು ಕೆಟ್ಟದ್ದು ಗೊತ್ತಾ? ದ್ವೇಷ ಮಾಡೋರನ್ನ ನೋಡಿಬೇಕಾದ್ರೆ ಮತ್ತೊಬ್ಬರನ್ನ ದ್ವೇಷ ಮಾಡ್ತಾ ಇರ್ತಾರಲ್ಲ, ಅವ್ರು ಕೊನೆಗೆ ಅವ್ರ ಫ್ಯಾಮಿಲಿಯವ್ರನ್ನೂ ಬಿಡಲ್ಲ, ಅವ್ರ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳನ್ನು ಬಿಡಲ್ವ ಅಂತ ಅಷ್ಟು ಕೆಟ್ಟದಂತೆ ದ್ವೇಷ ಅನ್ನೋದು, ಅಷ್ಟು ಕೆಟ್ಟದಂತೆ. ಸೊ ದ್ವೇಷ ಅನ್ನೋದು ಬೇಡ. ಆದಷ್ಟು ನಮಗೆ ಯಾರಿಂದಾದರೂ ಆಗಿ ಬರ್ತಾ ಇಲ್ಲ, ಸರಿ ಇಲ್ಲ ಅಂದರೆ ಅಲ್ಲಿಗೆ ನಾನು ಎಷ್ಟೋ ಬಾರಿ ನನಗೆ ಯಾವುದಾದ್ರೂ ವೈಬ್ಸ್ ಮ್ಯಾಚ್ ಆಗ್ತಾ ಇಲ್ಲ, ಇದು ಬೇಡ ಅಂತಂದಾಗ ಕಾರ್ಡ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನಂಗೆ ಅದರಿಂದ ತುಂಬ ರಿಲೀಫ್ ಸಿಕ್ಕಿದೆ. ಅದೆಲ್ಲ ಗುರುಗಳ ಚಾನಲಲ್ಲಿ ವೇದಿಕಾ ನಯನ ಕಾನ್ಷಿಯಸ್ ಐಸ್ ಅಂತಿದೆ ನೋಡಿ, ನಮ್ಮ ಗುರುಗಳ ಚಾನಲಲ್ಲಿ ವೀಡಿಯೋಗಳನ್ನ ಹಾಕಿದ್ದಾರೆ ಅವರು. ನನಗೆ ಅದೆಲ್ಲ ತುಂಬ ಸಪೋರ್ಟಿವ್ ಆಗಿದೆ. ಅನ್ವಾಂಟೆಡ್ ವ್ಯಕ್ತಿಗಳಿಂದ ದೂರ ಇರೋದಕ್ಕೆ, ಅವರಿಂದ ನನ್ನ ಒಂದು ಬಾಂಡಿಂಗನ್ನು ಕಟ್ ಮಾಡ್ಕೊಳ್ಳೋದಕ್ಕೆ. ಸೊ ಈ ಥರ ತುಂಬ ಹೆಲ್ಪ್ ಆಗಿದೆ ನನಗೆ. ಯಾರೋ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಕುಗ್ಗಕ್ಕೆ ಹೋಗಬೇಡಿ, ಯಾರಿಂದನೂ ತುಂಬ ಪ್ರಾಬ್ಲಮಿಗೆ ಸಿಕ್ಕಾಕೊಂಡಿದ್ದೀರಿ ಅಂತ ಕುಗ್ಗಕ್ಕೆ ಹೋಗಬೇಡಿ. ಮತ್ತು ನೀವು ರಿಟರ್ನ್ ದ್ವೇಷ ಮಾಡೋಕ್ಕೆ ಹೋಗಬೇಡಿ. ನೀವು ಅವರನ್ನು ಏನು ಮಾಡಬೇಕು, ನೀವು ಭಗವಂತನಿಗೆ ಸರೆಂಡರ್ ಮಾಡ್ಕೊಂಬಿಡಿ, ದೇವ್ರ ಪಾದಕ್ಕೆ ಬಿದ್ದುಬಿಡಿ, ಎಲ್ಲಾದರೂ ಒಂದು ದಾರಿ ತೋರಿಸ್ತಾರೆ ನಿಮಗೆ. ಸೊ ನಾನು ಹಾಗೆ ಒಂದು ಟೈಮಲ್ಲಿ ತುಂಬ ನಾನು ಕೊರಗ್ತಾ ಇದ್ದೆ. ನನಗೆ ನಾನು ಇನ್ನೂ ತುಂಬ ಹೇಳ್ಬೋದು, ನಮ್ಮ ಗುರುಗಳ ಬಗ್ಗೆ ಹೇಳೋದಾದರೆ ತುಂಬ ಹೇಳ್ಬೋದು. ಎಷ್ಟೋ ಸಲ ನಾನು ನನ್ನನ್ನು ಪ್ರಶ್ನೆ ಮಾಡ್ಕೋತಾ ಇದ್ದೆ, ನಾ ನಾನೇ ಕೆಟ್ಟೋಳಾ, ನಾನೇ ಸರಿ ಇಲ್ವಾ, ಸೊ ನಾವೇ ಕೆಟ್ಟೋರಾ ಅಂಥೇಳಿ ಪ್ರಶ್ನೆ ಬರ್ತಾಯಿತ್ತು ಕೆಲವೊಂದಿಷ್ಟು ವಿಚಾರಗಳಿಗೆ, ನಾವೇ ರಾಂಗಾ ಅಂತೇಳಿ. ಬಟ್ ಆ ಥರ ಬಂದಾಗ ನನಗೆ ಸೈ ಅಂದರೆ ಸಿಗ್ತಾ ಹೋಯ್ತು ಉತ್ತರಗಳು. ಇಲ್ಲ, ಇದೆಲ್ಲ ಕೆಲವೊಂದು ನಮ್ಮ ಕರ್ ಕರ್ಮದ ಫಲಗಳಿರುತ್ತೆ, ನಾವು ಅದನ್ನು ತೀರಿಸಲೇಬೇಕು. ಸೊ ತೀರ್ಸೋಣ, ನಮ್ಮ ಕರ್ಮನ ಮತ್ತೊಬ್ರು ತಗೋತಾರೆ ಅಂದರೆ ತಗೊಳ್ಳಿ. ಬಟ್ ಆದರೆ ಆ ಕಷ್ಟ ಬಂದಾಗಲೂ ಕೂಡ ಎಲ್ಲೋ ಒಂದು ಕಡೆ ಭಗವಂತ ಬಂದು ನಿಮಗೆ ಕೈ ಹಿಡಿದು ಆ ಕಷ್ಟದಿಂದ ಯಾರ್ದೋ ಮೂಲಕ ನಿಮ್ಮನ್ನು ಪಾರ್ ಮಾಡ್ತಾರೆ. ಸೊ ಕಷ್ಟ ಬಂದಿದೆ, ನಾವು ಕಷ್ಟಕ್ಕೊಳಗಾಗಿದ್ದೀವಿ, ನಮ್ಮ ಪಾಲಿಗೆ ದೇವ್ರಿಲ್ಲ ಅಂತೆಲ್ಲ ಥಿಂಕ್ ಮಾಡೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಖಂಡಿತ ಒಳ್ಳೆ ದಾರಿಲಿ. ನಮ್ಮ ತಂದೆ ಒಂದು ಮಾತನ್ನು ಹೇಳ್ತಾ ಇದ್ರು, ನಾವು ಧರ್ಮ ಕಾಪಾಡಿದ್ರೆ ಧರ್ಮ ನಮ್ಮನ್ನು ಕಾಪಾಡೇ ಕಾಪಾಡುತ್ತೆ ಅಂತ. ಅದನ್ನು ನಾನು ಎಷ್ಟೋ ಬಾರಿ ನಾನು ನನ್ನ ಅನು ಅನುಭವಕ್ಕೆ ಬಂದಿದೆ. ನಮ್ಮಪ್ಪ ಇದ್ದ ಇದ್ದಾಗ ಈ ಥರ ಮಾಡ್ತಾಯಿದ್ರು. ಅವ್ರು ಇದ್ದಾಗ ನನಗೆ ಲೈಫ್ ಹೆಂಗೆ ಈಸಿಯಾಗಿ ನಡೀತಾ ಇತ್ತೋ, ಅವ್ರು ಹೋದ್ಮೇಲೂ ಕೂಡ ನನ್ನ ಲೈಫ್ ಅದೇ ಥರ ನಡೀತಾ ಇದೆ. ನಾನು ಅಷ್ಟು ಡಿಪೆಂಡ್ ಆಗಿದೆ ನಮ್ಮ ತಂದೆ ಮೇಲೆ, ಎಲ್ಲದಕ್ಕೂ ಡಿಪೆಂಡ್ ಅವ್ರ ಮೇಲೆ. ಒಂದು ಅಂಗಡಿಗೆ ಹೋಗ್ತಾ ಇರಲಿಲ್ಲ, ಕೇವಲ ಅದಷ್ಟೇ ಅಂತ ಅಲ್ಲ, ನಂಗೆ ತುಂಬ ಸ್ಟ್ರೆಂತ್ ಆಗಿದ್ರು ಅವರು. ಬಟ್ ಅವ್ರು ಹೋದ್ಮೇಲೂ ಕೂಡ ನನಗೇನಕ್ಕೂ ಯಾವುದೋ ಒಂದು ಸಿಚುವೇಶನ್ ಬಂದರೂ ಏನಾದ್ರು ಒಂದು ದಾರಿ ಸಿಗುತ್ತೆ. ಅಂದರೆ ಭಗವಂತ ಎಲ್ಲೋ ಒಂದು ಕಡೆ ಕೈ ಹಿಡ್ದೇ ಹಿಡಿತಾರೆ. ನಾವು ಒಳ್ಳೆಯವರಾಗಿದ್ರೆ, ನಾವು ಧರ್ಮದ ದಾರಿಲಿ ನಡೆದ್ರೆ, ಒಬ್ರಿಗೆ ಅಯ್ಯೋ ಅನಿಸ್ಲಿಲ್ಲ ಅಂದರೆ, ಒಬ್ರಿಗೆ ಯಾವತ್ತೂ ಕಣ್ಣೀರನ್ನ ಹಾಕ್ಸ್ಬಾರ್ದು, ಒಬ್ರಿಗೆ ಯಾವತ್ತೂ ಕೂಡ ನೋವನ್ನು ಕೊಡಬಾರ್ದು, ಇಂಟೆನ್ಷನಲ್ಲಿ ಯಾರಿಗೂ ಕೂಡ ತೊಂದರೆ ಕೊಡಬಾರ್ದು. ಕೆಲವೊಂದು ಸಲ ಏನಾಗುತ್ತೆ, ನಮ್ಮ ಉದ್ದೇಶನೇ ಇರಲ್ಲ, ಕೆಲವೊಂದು ಸಲ ತಪ್ಪುಗಳಾಗುತ್ತೆ. ತಪ್ಪುಗಳಾದಾಗ ಅದನ್ನು ತಿದ್ಕೋಬೇಕು, ಅದನ್ನು ಸರಿ ಮಾಡ್ಕೋಬೇಕು. ಹೀಗೆ ಸುಮಾರು ನಾವು ಕಲಿಯೋದಿರುತ್ತೆ ಜೀವನದಲ್ಲಿ ಪಾಠಗಳು. ಅದೇ ಥರ ನಾನು ಸಾಕಷ್ಟು ಕಲಿತಾ ಬಂದೆ. ಸಾವು ಅಂತಂದರೆ ಕೆಲವರು ಭಯ ಪಡೋವಂಥದ್ದು, ಒಬ್ಬರು ಸತ್ತೋಗ್ಬಿಟ್ರು ಅಂತಂದರೆ ಒಂಥರ ಕೆಲವರು ಖುಷಿ ಪಡೋರು ಇರ್ತಾರೆ. ಸೊ ಆ ಥರ ಎಲ್ಲ ಇರ್ತಾರಲ್ವ. ಸೊ ನಂದು ಒಂದು ಪ್ರಶ್ನೆ ಏನಂದರೆ, ಸಾವು ಅನ್ನೋದು ಆ್ಯಕ್ಚುಲಿ ಶಾಪ ಅಲ್ಲ, ವರ. ಮನುಷ್ಯ ತನ್ನ ಕರ್ತವ್ಯವನ್ನು ಇಲ್ಲಿಗೆ ಬಂದಮೇಲೆ ಏನಕ್ಕೆ ಬಂದಿರ್ತೀವಿ ನಾವಿಲ್ಲಿ? ಇದು ಕರ್ಮಭೂಮಿ, ನಮ್ಮ ಕರ್ಮನ ಕಳ್ಕೊಳಕ್ಕೆ ಬಂದಿರ್ತೀವಿ. ಇಲ್ಲಿ ಬಂದು ಅವ್ನ ಕರ್ಮಗಳೆಲ್ಲ ಮುಗೀತು, ಅವ್ನ ಕರ್ತವ್ಯಗಳೆಲ್ಲ ಮುಗಿಸಿದಾನೆ ಅಂತಂದಮೇಲೆ ಅವ್ರು ಯಾವಾಗ ಹೋದರೆ ಯಾವಾಗ ಹೋದ್ರೂ ಅದು ಮ್ಯಾಟರ್ ಆಗಲ್ಲ. ಬಟ್ ಆದರೆ ಎಲ್ಲೋ ಒಂದು ಕಡೆ ಅವ್ರ ಕರ್ತವ್ಯಗಳಿತ್ತು, ಇನ್ಕಂಪ್ಲೀಟ್ ಜರ್ನಿ ಮಾಡಿಬಿಟ್ರು, ಕೆಲವರು ಆತ್ಮಹತ್ಯೆ ಎಲ್ಲ ಮಾಡ್ಕೊಂಡ್ಬಿಡ್ತಾರೆ. ಸೊ ಇದೆಲ್ಲ ಏನಾಗುತ್ತೆ, ಇದೆಲ್ಲ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅನ್ನೋಂಗಾಗುತ್ತೆ. ಬಟ್ ಕಂಪ್ಲೀಟ್ ಜರ್ನಿ ಮಾಡಿ ಒಂದು ಏಜ್ ಆಗಿ ಅವ್ರದ್ದು ಡೆತ್ ಆಗುತ್ತಲ್ಲ, ಸೊ ಅಂಥವ್ರಿಗೆ ಸಾವು ಅನ್ನೋದು ಶಾಪ ಏನಲ್ಲ. ಇನ್ನೂ ಒಂದು ಪುಣ್ಯಾತ್ಮರಿಗೆ ಸಾವು ಅನ್ನೋದು ವರಂತೆ, ಅದೇ ಪಾಪಿಗಳಿಗೆ ಶಾಪ ಅಂತ. ತುಂಬ ದುರಾಸೆ ಇರೋರಿಗೆ ಅಲ್ವಾ, ನಾನು ಇನ್ನೂ ಇರಬೇಕು ಇನ್ನೂ ಇರಬೇಕು ಇನ್ನೂ ಇರಬೇಕು ಇನ್ನೂ ಇರಬೇಕು ಅಂತ ಹೇಳಿ ತುಂಬ ಅತಿಯಾದ ದುರಾಸೆ ಇರೋದು. ಕೆಲವರು ಸಾವು ಅನ್ನೋದನ್ನ ತುಂಬ ಈಸಿಯಾಗಿ, ನಮ್ಮ ಎಕ್ಸಾಂಪಲ್ ನಮ್ಮ ಫಾದರೇ ಹೇಳ್ತಾಯಿದ್ರು, ನಾನು ಇನ್ನೇನು ಮಾಡಬೇಕು, ಓ ನಾನು ಇನ್ನೂ ಇಲ್ಲೇ ಇರ್ತೀನಿ ಇರು ಅಂತ ಇದ್ರು. ನಾನೆಲ್ಲ ಮಾಡಿದ್ದೀನಿ, ಮುಂದೆ ನೀವು ನಿಮ್ಮ ಕರ್ತವ್ಯಗಳನ್ನ ಮಾಡಿ ಅಂತೇಳಿ ಹೇಳ್ತಾಯಿದ್ರು. ಹಾಗೆ ಎಲ್ಲ ಮಾಡಿ ಹೋದರೆ ಸಾವು ಅನ್ನೋದು ಏನು ಶಾಪ ಅಲ್ಲ. ಸಾವಿಗೆ ಯಾರು ಎದುರ್ಕೊಳ್ಳೋದು, ಭಯ ಪಡೋವಂಥದ್ದು, ಅಥವಾ ಯಾರೊಬ್ರು ಸತ್ರು ಅಂತೇಳಿ ಸಂಭ್ರಮಿಸೋದು, ಇದೆಲ್ಲ ಅಗತ್ಯನೇ ಇಲ್ಲ. ಜೀವನದಲ್ಲಿ ಸಾಕಷ್ಟು ವಿಷಯಗಳಿರುತ್ತೆ, ಸಾಕಷ್ಟು ವಿಚಾರಗಳಿರುತ್ತೆ. ನಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಾವು ಏನಾದರೂ ಒಂದು ಒಳ್ಳೆ ಜ್ಞಾನ ಪಡ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ಒಳ್ಳೆ ವಿಚಾರಗಳ ಬಗ್ಗೆ ಚಿಂತನೆ ಮಾಡೋದಾಗಿರ್ಬೋದು, ಅಥವಾ ಒಳ್ಳೆ ಕೆಲಸ ಮಾಡೋದ್ರ ಬಗ್ಗೆ ಆಗಿರ್ಬೋದು, ಇದಕ್ಕೆಲ್ಲ ನಮ್ಮ ಒಂದು ಎನರ್ಜಿನ ಸ್ಪೆಂಡ್ ಮಾಡಬೇಕು. ಮತ್ತೊಬ್ಬರನ್ನ ದ್ವೇಷ ಮಾಡೋವಂಥದ್ದು, ಅಥವಾ ಮತ್ತೊಬ್ಬರ ಬಗ್ಗೆ ಬೆನ್ನಿಂದೆ ಮಾತಾಡೋವಂಥದ್ದು, ಮತ್ತೊಬ್ಬರಿಗೆ ಕೇಡನ್ನು ಬಯಸುವಂಥದ್ದು, ಇದೆಲ್ಲ ಹೇಳೋದಕ್ಕೂ ಈ ಮೂರು ಲೈನ್ಗಳೇನು ಹೇಳಿದೆ, ಇನ್ನು ಬೇರೆ ಬೇರೆ ರೀತಿಯ ವಿಷಯಗಳಲ್ಲಿ, ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ತೊಡಗೋರು ಇರ್ತಾರೆ. ಸೊ ಆ ಥರ ವಿಷಯಗಳಲ್ಲಿ ಆ ಥರ ವಿಷಯಗಳಲ್ಲಿ ಯಾವತ್ತೂ ಕೂಡ ನಮ್ಮ ಎನರ್ಜಿಯನ್ನು ನಾವು ಸ್ಪೆಂಡ್ ಮಾಡಬಾರ್ದು. ಆದಷ್ಟು ಟೈಮಿಗೆ ಮಹತ್ವವನ್ನು ನೀಡಿ. ನಾನು ನನ್ನ ಬಗ್ಗೆ ಕೇಳ್ತಾ ಇದ್ದೆ, ಕ್ಯಾಮ್ರಾ ಮುಂದೆ ಬಂದು ವೀಡಿಯೋ ಮಾಡಿ ಅಂತಿದ್ರಿ. ಸೊ ನಿಮ್ಮೆಲ್ಲರಿಗೂ ನನ್ನ ಕಿವಿ ಮಾತಿಷ್ಟೇ, ಲೈಫಲ್ಲಿ ಕುಗ್ಗಿದ್ದೀರಾ, ಅನ್ಯಾಯ ಆಗಿದೆಯಾ, ಚಿಂತೆ ಮಾಡಬೇಡಿ, ಸ್ಟ್ರಾಂಗಾಗಿ ನಿಲ್ಲಿ, ಭಗವಂತನ ನಂಬಿ, ಯಾವುದೋ ಒಂದು ಮೂಲಕ ದೇವರು ದಾರಿ ತೋರಿಸೇ ತೋರಿಸ್ತಾರೆ. ಅದ್ರ ಜೊತೆಗೆ ಸಂಪಾದನೆ ಶುರು ಮಾಡಿ. ಹೆಣ್ಮಕ್ಳು ಸೊ ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗ್ಬೇಡಿ, ಸಂಪಾದನೆ ಶುರು ಮಾಡಿ. ಅದೇನೇ ಆಗಿರಲಿ, ನಿಮ್ಮ ಕಂಫರ್ಟಬಲ್ ಕೆಲಸ ಏನಿರುತ್ತೆ ಅದನ್ನು ಮಾಡ್ಕೊಳ್ಳಿ. ತುಂಬ ಒತ್ತಡ ತೊಗೊಂಡು ಆ ಥರ ಅಲ್ಲ, ಸಂಪಾದನೆ ಶುರು ಮಾಡಿ. ಸೊ ದ್ವೇಷ ಮಾಡೋಕ್ಕೆ ಹೋಗ್ಬೇಡ್ರಿ ಮತ್ತೊಬ್ಬರನ್ನ, ಖುಷಿಯಾಗಿರಿ, ನಗ್ನಗ್ತಾ ಇರಿ. ಸಾಕಷ್ಟು ವಿಷಯ ಮಾತಾಡಿ ಅಂದರೆ ಮಾತಾಡ್ತೀನಿ ನಾನು. ಅಷ್ಟೆಲ್ಲ ನಾವು ನಮ್ಮ ಗುರುಗಳಿಂದ ಕಲಿತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ, ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. Thank you all, ಧನ್ಯವಾದಗಳು.